ಅತಿ ಹೆಚ್ಚು ಮೆಣಸಿನಕಾಯಿ ಬೆಳೆಯುತ್ತಿದ್ದ ಬಳ್ಳಾರಿ ಜಿಲ್ಲೆಯಲ್ಲಿ ಮೆಣಸಿನಕಾಯಿ ರೈತರು ಒಂದಲ್ಲ ಒಂದು ಸಮಸ್ಯೆಯನ್ನ ಎದುರಿಸುತ್ತಲೇ ಇದ್ದಾರೆ. ದರ ಕುಸಿತ, ದಲ್ಲಾಳಿಗಳ ವಂಚನೆಗೆ ಬೇಸತ್ತ ರೈತರು ಮೆಣಸಿನಕಾಯಿ ಬೆಳೆಯಿಂದ ವಿಮುಖರಾಗ್ತಿದ್ದಾರೆ.
ಮೆಣಸಿನಕಾಯಿ ದರ ನಿರಂತರವಾಗಿ ಕುಸಿತವಾಗ್ತಿದ್ದು ಮೆಣಸಿನಕಾಯಿ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮೆಣಸಿನಕಾಯಿ ಬೆಳೆ ಬೆಳೆಯುವುದರಿಂದ ವಿಮುಖರಾಗುತ್ತಿದ್ದಾರೆ. ಬಳ್ಳಾರಿ ಜಿಲ್ಲೆ ಒಂದರಲ್ಲೇ ಸುಮಾರು 94,000 ಎಕರೆ ಮೆಣಸಿನಕಾಯಿ ಬೀಜ ಬಿತ್ತನೆ ಗುರಿ ಹೊಂದಲಾಗಿತ್ತು. ಆದರೆ ಈವರೆಗೆ 2019 ಎಕರೆ ಬಿತ್ತನೆ ಆಗಿದೆ. ಕಳೆದ ವರ್ಷ ಈ ವೇಳೆಗೆ ಸಿಂಟೇಜಾ ಮಾದರಿ ಮೆಣಸಿನಕಾಯಿ 4.5 ಟನ್ ಬಿತ್ತನೆ ಬೀಜ ಮಾರಾಟ ಆಗಿತ್ತು. ಈ ಬಾರಿ 2.1 ಟನ್ ಮಾತ್ರ ಮಾರಾಟವಾಗಿದೆ. ಕಳೆದ ವರ್ಷ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ದರ ಕ್ವಿಂಟಾಲ್ಗೆ 50,000 ಇತ್ತು. ಆದರೆ ಈಗ ಕ್ವಿಂಟಾಲ್ಗೆ 12ರಿಂದ 15 ಸಾವಿರ ಇದೆ. ಬೆಲೆ ಇಲ್ಲ ಅನ್ನೋ ಕಾರಣಕ್ಕೆ ರೈತರು ಬೆಳೆ ಶೀತಲೀಕರಣ ಘಟಕದಲ್ಲಿ ಇಟ್ಟಿದ್ದಾರೆ. ಜಿಲ್ಲೆಯಲ್ಲಿ 34 ಶೀತಲೀಕರಣ ಘಟಕಗಳಿದ್ದು 40 ಲಕ್ಷ ಚೀಲ ದಾಸ್ತಾನು ಇದೆ. ದರ ಇಲ್ಲದೆ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಅತ್ಯಧಿಕವಾಗಿ ಮೆಣಸಿನಕಾಯಿ ಬೆಳೀತಕ್ಕಂಥದ್ದು ಬಳ್ಳಾರಿ ಜಿಲ್ಲೆ. ಆದರೆ ಬಳ್ಳಾರಿ ಜಿಲ್ಲೆ ಈ ವರ್ಷದ ದಿನ ಮೆಣಸಿನಕಾಯಿ ಬೆಳೀತಕ್ಕಂಥ ರೈತರು ಭಯಸ್ಥರಾಗ್ತಾ ಇದ್ದಾರೆ. ಅದಕ್ಕೆ ಮೂಲ ಕಾರಣ ಎಕ್ಸ್ಪೋರ್ಟ್, ಭಾರತ ದೇಶದಿಂದ ಎಕ್ಸ್ಪೋರ್ಟ್ ಕೊಡ್ತಾ ಇಲ್ಲ. ಹಿಂದಿನ ವರ್ಷ 45,000 ರೂಪಾಯಿ ಇದ್ದಂಥ ಬ್ಯಾಡಿಗೆ ಮೆಣಸಿನಕಾಯಿ ಇವತ್ತು 10,000 ರೂಪಾಯಿ ಕೂಡ ಕೇಳೋರಿಲ್ದಂಗೆ ಆಗ್ಯಾರ. ಹಿಂದಿನ ವರ್ಷ 20,000 ರೂಪಾಯಿ ಇದ್ದಂಥ ಗುಂಟೂರುಕಾಯಿ ಈ ವರ್ಷ 10,000 ರೂಪಾಯಿ ಕೇಳೋರಿಲ್ದಂಗೆ ಆಗ್ಯಾರ. ಅಂದರೆ ಈ ರೀತಿಯಾಗಿ ಬೆಳೆ ಯಾವಾಗ ರೇಟ್ಗಳು ತೊಂದರೆ ಆಗಿರೋದಕ್ಕಾಗಿ ಲಕ್ಷಗಟ್ಟಲೆ ಬೆಳೀತಕ್ಕಂಥ ಇವತ್ತು ಬಳ್ಳಾರಿ ಜಿಲ್ಲೆ ಇವತ್ತು ಮೆಣಸಿನಕಾಯಿ ಪರಿಸ್ಥಿತಿಗಳು ರೈತರದ್ದು ಏನಾಯ ಪರಿಸ್ಥಿತಿ ಬಂದವೆ.
ಕೊತ್ತಂಬರಿ ಬೆಳೆಯುತ್ತಿದ್ದ ಗುಜರಾತ್ ಮತ್ತು ಮಧ್ಯಪ್ರದೇಶದಲ್ಲಿ ಕೆಲ ವರ್ಷಗಳಿಂದ ಮೆಣಸಿನಕಾಯಿ ಬೆಳೆಯಲಾಗುತ್ತಿದೆ. ಅಲ್ಲಿಯವರು ಕೂಡ ಇಲ್ಲಿನ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿರುವ ಕಾರಣ ಬೆಲೆ ಕುಸಿದಿದೆ ಎನ್ನಲಾಗ್ತಿದೆ. ಇನ್ನು ರೈತರಿಂದ ಮೆಣಸಿನಕಾಯಿ ಖರೀದಿ ಮಾಡಿದ ದಲ್ಲಾಳಿಗಳು ಕೂಡ ರೈತರಿಗೆ ಸಮರ್ಪಕವಾಗಿ ಹಣ ಪಾವತಿ ಮಾಡುವುದಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೆಣಸಿನಕಾಯಿ ಬೆಳೆದ ರೈತರಿಗೆ ದರ ಕುಸಿತ ಸಂಕಷ್ಟ ತಂದಿದೆ. ಹೀಗಾಗಿ ರೈತರು ಮೆಣಸಿನಕಾಯಿ ಬೆಳೆಯಲು ಹಿಂದೇಟು ಹಾಕುವಂತಾಗಿದೆ.
ವರ್ಷ ವರ್ಷ ಮೆಣಸಿನ್ಕಾಯಿ ಜಾಸ್ತಿ ಬೆಳ್ತಿದ್ದೀವಿ. ಈ ವರ್ಷ ಅಂತೂ ತುಂಬಾ ಕಡಿಮೆ ಮೆಣಸಿನ್ಕಾಯಿ, 10% ಇಲ್ಲ. ಏನಂದ್ರೆ ವರ್ಷ ಅಲ್ಲಿ 50,000 ರೇಟ್ ಇರ್ತಿತ್ತು. ಈ ವರ್ಷ ಏನಿಲ್ಲ, 12,000ದಿಂದ 15,000ವರೆಗೆ ಇದೆ. ಲಕ್ಷಾನುಗಟ್ಟಲೆ ಚೀಲಗಳು ಸ್ಟಾಕಲ್ಲಿ ಹಾಕಿದ್ದಾರೆ ಗೋಡನಲ್ಲಿ, ರೇಟ್ ಇಲ್ಲ ಏನಿಲ್ಲ. ಮೆಣಸಿನ್ಕಾಯಿನ ಅಂತ ಬೆಳೆಸೋಕೆ ಹೋಗಲ್ಲ, ಏನಿದ್ರು ಭತ್ತ ಆಲ್ರೆಡಿ 4 ಎಕರೆ 5 ಎಕರೆ ನಾವು ಸ್ವಂತ ಓನಾಗೇನು ಭತ್ತನೂ ನಾಟಿ ಮಾಡಿದ್ದೀವಿ. ಅದರಿಂದಾಗಿ ನಾವು ಹೇಳ್ಕೋದಷ್ಟು ಮೆಣಸಿನ್ಕಾಯಿ ಮೇಲೆ ಅಷ್ಟು ಏನು ನಂಬಿಕೆನೇ ಇಲ್ಲ, ಅದ್ರ ಮೇಲೆ ಭರವಸೆ ಇಲ್ಲ, ತುಂಬ ನಷ್ಟ ಆಗ್ಬಿಟ್ಟಿದ್ದೀವಿ ನಾವು.
ಇನ್ನು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಪ್ರಕಾರ ಈ ವರ್ಷ ಜಿಲ್ಲೆಯಲ್ಲಿ ಶೇಕಡ 10ರಿಂದ 15ರಷ್ಟು ಮೆಣಸಿನಕಾಯಿ ಬೆಳೆ ಇಳಿಮುಖವಾಗಲಿದೆ ಎನ್ನಲಾಗ್ತಿದೆ. ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಅತಿ ಹೆಚ್ಚು ಮೆಣಸಿನಕಾಯಿ ಬೆಳೆಯುತ್ತಿದ್ದ ಬಳ್ಳಾರಿ ಜಿಲ್ಲೆಯ ರೈತರು ಸಂಕಷ್ಟದಿಂದ ಮೆಣಸಿನಕಾಯಿ ಬೆಳೆಯಿಂದಲೇ ವಿಮುಖರಾಗುತ್ತಿದ್ದಾರೆ.
Basavaraj Haranahalli, News18, Ballari.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.